ಚೂರಿದು ಹಣ್ಣ ನಿಮ್ದಕ್ಕೆ ಹೊರಕ್ಕೆ ಬನ್ನಿ. ಓ ಎಲ್ಲ ಸಲೀಮಾ, ನೀನು ಜಟ್ನ ಬಂದ್ಬಿಟ್ಟಿ ಏನ ಈ ಹುಡುಗ್ರ ಜೊತೆ? ಚೂರಿದು ಹಣ್ಣ ಲಕ್ಷ್ಮೀದು ಅಕ್ಕ ಎಲ್ಲಿ? ಗಣಪತಿಗೆ ತರಕ್ಕೆ ಹೋಗ್ತಾ ಇದ್ದೀವಿ. ಅವ್ರದಕ್ಕೆ ಕೈಲಿ ಆಶೀರ್ವಾದ ಮಾಡಿ 10 ರೂಪಾಯಿ 5 ರೂಪಾಯಿ ಕೊಟ್ರೆ ನಮ್ದಕ್ಕೆ ಗಣಪತಿಗೆ ತುಂಬಾಗೆ ಹೆಲ್ಪ್ಗೆ ಆಗುತ್ತೆ. ನಮ್ದಕ್ಕೆ ಗಣಪತಿ ತುಂಬಾಗೆ ಸೇಫ್ಗೆ ಮನೆಗೆ ಬರುತ್ತೆ. ಅಯ್ಯೋ, ಅವಳ್ಗ ಸಿಂಗಾರಮ್ಮ ಬಂದಾಗಿಂದ ಅವ್ರ ಮಟ್ಟಿದವ ಕುಂತಾಳ, ಅಟ್ಟಿಗೆ ಬರೋಲ್ಲಪ್ಪ. ನಾನು ಏನಂತ ಹೇಳಿ, ನಾವು ಹೋಗ್ತಾರಮ್ಮ ನಡೀರಿ. ಸಿಂಗಾರಪ್ಪ ಇವನು ಯಾರಪ್ಪ, ಚಿಕ್ಕಲಿಂಗಯ್ಯ ಬರ್ತೀನಂದನ. ಚಿಕ್ಕಲಿಂಗಯ್ಯ, ನಾನು, ನೀನು. ಏ ಎಲ್ಲೇ ಸುಂದ್ರ ಇಲ್ಲ? ಏ ಪುರ್ಸ ಐತಿ ಪೈಸ ಸುಂದ್ರ ಇಲ್ಲ ಅದ.
ಮಾಮ ಮಾಮ, ಅವನು ಕತ್ತೆ ಮಾರಕ್ ಹೋಗ, ಕತ್ತೆ ಹಾಲ್ ಮಾರಕ್ ಹೋಗೋಣ, ಹಾಲ್ ಮಾರಿ ಬರ್ತಾನಂತ. ಅಲ್ಕ ಬರ್ತೀನಿ, ಸ್ಟೇಷನ್ ಕಾ ಹೋಗಿರೋಲೆ ಅಂದ.
ಹ್ಞೂ ಸರಿ, ಯಾವ ಗಾಡಿಗೆ ಇಳ್ಕೊಂಡಿದ್ರಲ್ಲ ತರಕ?
ಮಾಮೋಯ್, ನೀನೇ ತಕೊಡ್ತೀಯ ಅನ್ನಾಗ ನೀನೇ ತಕೊಂಬರ್ಬೇಕಪ್ಪ ಊರ್ವರ್ಗೂ. ಇನ್ನೇನ್ ಮಂದಿ ಹೊತ್ಕೊಂಬರ್ತಾರ ತಲೆ ಮ್ಯಾಗ?
ಬಿಡ್ರಲೇ ಬಿಡ್ರಿ, ನೀವು ಇನ್ನು ಯಾಕಿರೋದು? ರೊಕ್ಕ ಎಲ್ಲ ಕಲೆ ಮಾಡ್ಕೊಂಡ್ರಲ್ಲ, ಇನ್ನೇನು ತಿನ್ನಕ್ ಮಡಿಕೊಂಡಿರೇನ ರೊಕ್ಕ ಎಲ್ಲ? ಎಲ್ಲಾರ್ ತಾವು ನಿಮ್ಮ ಓದಿರ ಹತ್ರ ಒಂದೊಂದು ಸಾವಿರ ಇಸ್ಕೊಂಡಿರಂತಲ್ಲ, 1000 ರೂಪಾಯಿ 500 ರೂಪಾಯಿ. ಅದು ಏನೇನೋ ಮಾತಾಡಿ ಕಿತಾಪತಿ ತೆಗೆದು ಒಂದೊಂದು ಸಾವಿರ ಇಸ್ಕೊಂಡಿರಂತಲ್ಲ, ಏನ್ರಲ್ಲ ಮಾಡಿದ್ರೆ ರೊಕ್ಕನ?
ಮಾಮಾಯ್, ನೀನೇನೋ ರೊಕ್ಕ ಎಲ್ಲ ಆಯ್ತು ಅಂತ ಕೇಳ್ತಿ. ನಮ್ಮೂರಾಗ ಈ ಸಲ ರಂಗೋಲಿ ಸ್ಪರ್ಧೆ ಮಾಡೋದ್ ಬೇಡಾನ? ವಾ, ಇದೊಳ್ಳೆ ಚಂದ ಐತು ಕಣ. ಹೆಣ್ಮಕ್ಳೆಲ್ಲ ರಂಗೋಲಿ ಬಿಡ್ಲಿ, ಸುಮ್ ಕುಂದ್ರು. ಎದಕ್ ಹಂಗಾಡ್ತಿ? ಯಾರ್ ಚೆನ್ನಾಗ್ ಬೇಸ್ ರಂಗೋಲಿ ಬಿಟ್ಟಿರ್ತಾರ ಅವ್ರಿಗಾರ ರೊಕ್ಕ ಕೊಡುಮ. 1000 ರೂಪಾಯಿ ರೊಕ್ಕನ ಸ್ಪರ್ಧೆಯಾಗ. ಅವಂತವೆಲ್ಲ ಮಾಡಿದ್ರ ನಮ್ಮೂರ ಹೆಸರು ಕೀರ್ತಿ ಮೇಕ್ ಬರ್ತಾವ. ನೀನೇನೋಳೆ?
ಓಹೋ, ಇದೆಲ್ಲ ಇಟ್ಕೊಂಡಿರಲ್ಲ ಏನೇ? ಹಾಂ, ಮಾಡ್ರಿ ಮಾಡ್ರಿ, ಒಳ್ಳೇದಾಲಿ. ಹಾಂ, ನಡೀರಿ ನಡೀರಿ, ಆಯ್ತು. ಇಂಥವೆಲ್ಲ ಮಾಡ್ತೀರಿ ಅಂದ್ರೆ ನಿಮ್ಮವ ಒಂದ್ 2-3 ಸಾವಿರ ಇನ್ನೂ ರೊಕ್ಕ ಖರ್ಚಾಯ್ತವ, ಎಲ್ಲಿಂದ ತರ್ತೀರೋ?
ಅಮ್ಮಾಯ್, ಸುಮಾರಾಗಿ ರೊಕ್ಕ ಕಲೆ ಆಗೈತಿ ಊರಾಗ ಎಲ್ಲ ಕಡೆನೂ. ಒಂದ್ 10-12 ಸಾವಿರ ರೊಕ್ಕ ಕಲೆ ಆಗೈತಿ. ಇವಾಗ ನೀ ತಕೊಂಬಂದ್ರ ಆಟೋ ಇದು ಎಲ್ಲ ನೀನೇ ಕೊಟ್ಕೊಂಬಿಡು. ಡೆಕೋರೇಷನ್ದೆಲ್ಲ ಅವನು ಯಾರಪ್ಪ, ಕರಿಯಪ್ಪ ಕರಿಯಪ್ಪ, ಅವೇ ಪೋಸ್ಟ್ ಮ್ಯಾನ್ ಕರಿಯಪ್ಪ, ಅವನು ಒಪ್ಕೊಂಡನ. ಇನ್ನು ಗಣಪತಿ ಎಲ್ಲ ತಂದ್ಬಿಟ್ರ ಇನ್ನೇನೈತಿ, ಕೂರ್ಸೋದ್ ಒಂದೇ ಬಾಕಿ ಐತಿ. ಕೂರ್ಸದ್ಮ್ಯಾಗ ಆಮ್ಯಾಗ ರಂಗೋಲಿ ಸ್ಪರ್ಧೆ ಮತ್ತ ಹೆಣ್ಮಕ್ಳು ಆಟ ಸ್ಪರ್ಧೆ ಎಲ್ಲ ಇಡುಮ, ಚೆನ್ನಾಗಿರ್ತಾವ.
ಹ್ಞೂ ಕಣ್ಲೆ, ಹಂಗಾರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಫಸ್ಟು ಲೆಟರ್ ತಗೊಬರ್ರಿ 3 ದಿನಕ್ಕ, ಸರಿ ಏನಾ? 3 ದಿನದೊಳಗ ಎಲ್ಲ ಮುಗಿಸುಮ.
ಅಮ್ಮ, ನಾನ್ ಕೇಳಿದ್ರೆ ರೊಕ್ಕ ಕೊಡ್ತಾರ? ನೀನು ಬರ್ಬೇಕು. 5 ದಿನ ತಕೊಂಬರಮ್ಮ ಬಾ. 5 ದಿನ ಸ್ಟೇಷನ್ದಾಗ ಹೋಗಿ, ಆ ಹಳ್ಳಿ ಎಲ್ಲ ಇದು 5 ದಿನ, 5 ದಿನಕ್ಕೆ ಬಿಡ್ತೀವಿ ಅಂತೇಳಿ ತಕೊಂಬರಮ್ಮ. ಒಂದಿನ ಎಲ್ಲ ಡ್ಯಾನ್ಸು, ಒಂದಿನ ಎಲ್ಲ ಹಾಡು, ಒಂದಿನ ಎಲ್ಲ ಕತೆ ಹೇಳ್ಸುಮ, ಒಂದಿನ ಎಲ್ಲ ರಂಗೋಲಿ ಸ್ಪರ್ಧೆ ಇಡ್ಸುಮ. ಯಾರು ಚೆನ್ನಾಗಿ ರಂಗೋಲಿ ಬಿಡ್ತಾರ ಅವ್ರಿಗೆ ರೊಕ್ಕ ಕೊಡ್ಸುಮ, ಸರಿ ಅಲ್ಲ?
ಹ್ಞೂ ಸರಿ, ಬಂದ್ಮ್ಯಾಗ ಹೋಮಂತ. ಫಸ್ಟ್ ಗಣಪತಿ ತರಮ ನಡೀರಿ.
ಹಾ ಸರಿ ಮಾಮ, ಆಯ್ತು, ಹೋಗ್ ಬರಮ್ಮ ಬರ್ರಿ.
ಇದೇನ್ರೋ, ಗಣಪತಿ ತರಕ ಸಾಬಿನ್ ಕರ್ಕೊಂಡು ಹೋಯ್ತಿದ್ದೀರಿ? ಅವ್ರ ದೇವ್ರ ಯಾವ್ದು, ನಮ್ ದೇವ್ರ ಯಾವ್ದು? ಉದ್ದಾರ ಐತ್ರೇನ ನೀವು? ಐ, ಗಣಪತಿ ಮನೆಗ್ ಬಂದಂಗ ಹೋಗು. ಮುಂದಕ್ಕೆ ಏನು ರೆಡ್ಡಿ ಅಣ್ಣ, ಸಾಬಿದು ಗೀಬಿದು ಅನ್ಕೊಂಡು ಸಾಬಿದು ಆದ್ರೆ ಅವ್ರದಕ್ಕೆ ಪೂಜೆಗೆ ಮಾಡಲ್ಲ ಗಣಪತಿಗೆ. ನಿಮ್ದಕ್ಕೆ ಯಾಕೆ ಈ ತರ ಆಡ್ತೀರಾ? ನಮ್ದಕ್ಕೆ ರಕ್ತ ನಿಮ್ದಕ್ಕೆ ರಕ್ತ ಬೇರೆ ಬೇರೆ ಇದೆಯಾ? ನಮ್ದಕ್ಕೆ ಸಾಬಿ ಅಂದ ತಕ್ಷಣನೇ ನಿಮ್ದಕ್ಕೆ ಈ ತರ ಮಾತಾಡ್ಬೇಡಿ ಅಣ್ಣ, ನಮ್ದಕ್ಕೆ ತುಂಬಾಗೆ ನೋವಾಗುತ್ತೆ. ಅಯ್ಯೋ, ನೀವು ಅಲ್ಲೊಂದು ಪೂಜೆ ಮಾಡ್ತೀರಪ್ಪ, ನಮ್ ದೇವ್ರನ್ನ ಹೆಂಗ್ ನಂಬ್ತೀರಿ? ಅದಕ್ಕ ಹೇಳಿದ್ದು, ನಿಮ್ ಕೈಯಾಗ ಏನಾರು ಗಣಪತಿ ತರ್ಸ್ರು ನಮ್ ಗಣಪತಿ ಮುರ್ದೇ ಹೋಗುತ್ತೇನೋ. ಅಲ್ಲ ಕಣ್ಲೆ ರೆಡ್ಡಿ, ನೀನೇ ರೊಕ್ಕ ಕೊಟ್ಟಿಲ್ಲ, ಹಾ? ಎದಕ್ಕ ಸಾಬಿ ಗಿಬಿ ಅಂತ ಮಾತಾಡ್ತಿ? ಆ ವೈದನಾರ್ವ ಗಣಪತಿ ತಕೊಡ್ತೀನಿ ಅಂತ ಒಪ್ಕೊಂಡವನಂತ. ಹಾ, ಇರಿ ಇವ್ರಗ ಹಿರೀಕ್ನಾಗಿ ನಾನ್ ಹೇಳಕತ್ತಾನಿ, ಆ ವೈದಂಗಿರುವಷ್ಟು ಬುದ್ಧಿ ನಿನ್ಗಿಲ್ಲ. ಹಾ, ಏನ ಮಾತಾಡೋದು ನೀನು? ಏನ್ ಮಾತಾಡೋದು? ಗಣಪತಿ ತಂದ್ಬಿಟ್ರ ಅವನೇನಾರು ತಂದ್ಬಿಟ್ರ ಗಣಪತಿ ಏನು ಮುರ್ದ ಬಿಡುತ್ತಾ? ಹಾ, ಭಗವಂತ ಎಲ್ಲಾರ್ಗೂ ಒಳ್ಳೇದ್ ಮಾಡ್ತಾನ. ಯಾರ್ಯಾರು ನಾವೂರ್ತನನ ಬಿಟ್ಟು ನಮ್ಮ ಜಾತಿಗ ನಮ್ದು ದೇವ್ರು ನಮ್ಮ ಧರ್ಮ, ನಾವು ಕರ್ನಾಟಕದಲ್ಲಿ ಹುಟ್ಟಿದೀವಿ, ನಾವು ಕರ್ನಾಟಕದವರು, ಎಲ್ಲ ದೇವ್ರನ್ನೂ ಪೂಜೆ ಮಾಡ್ಬೇಕಂತಾರ. ಅವಾಗ ಎಲ್ಲಾರು ಒಟ್ಟಿಗೆ ಇರ್ತಾರ. ನಿಮ್ಮಂತ ಮನೆ ಆಳ್ರಿಂದ್ರ ನಮ್ಮ ಕಡೆಯವೇ ಬೇಸಿರಕ್ಕಿಲ್ಲಲ್ಲ, ಅವ್ರನ್ನೇನ್ ಹೇಳ್ತಿ? ನಮ್ದಕ್ಕೆ ಬೇಜಾರ್ಗೆ ಆಗ್ಬಿಡ್ತು, ನಿಮ್ದಕ್ಕೆ ಪೂಜೆಗೆ ಮಾಡಿ ನಮ್ದಕ್ಕೆ ಹೋಗ್ತೀವಿ. ಏ ಸಲೀಂ, ಎದಕ್ ಹೋಗ್ತಿ ನೀನು? ಎದಕ್ ಹೋಗ್ತಿಲ್ಲ? ಹಾ, ಯಾವನ ಬೀದಿಲೋಗನೊಬ್ಬ ಮಾತಾಡ್ತಾನಂತ ಎದಕ್ ಹೋಗ್ತಿ? ಹಾ, ದೇವ್ರು ಎಲ್ಲಾರ್ಗೂ ಒಂದೇ ಐತಿ. ನಿನ್ ಮೈಯಾಗ್ರ ಬೇರೆ ರಕ್ತ ರೇಕಿಲ್ಲ, ನಮ್ಮ ಮೈಯಾಗ ಬೇರೆ ರಕ್ತ ರೇಕಿಲ್ಲ, ಎಲ್ಲಾರು ಒಂದೇ ಐತೀವಿ, ಸರಿ ಏನಾ? ಹಾ, ಮಂದಿ 100 ಮಂದಿ 100 ಮಾತಾಡ್ಕೊಳ್ಳಿ. ನೀನ್ ಈ ಊರಾಗ ಕರ್ನಾಟಕದಾಗ ಹುಟ್ಟಿ ಅಂದ್ಮ್ಯಾಗ, ಕನ್ನಡ ಮಾತಾಡ್ತಿ ಅಂದ್ಮ್ಯಾಗ ಹಿಂದೂ ಪರವಾಗಿರ್ಬೇಕು. ನೀನು ಬಂದು ಪೂಜೆ ಮಾಡಕತ್ತಿ ಮಾಡು, ಅದ್ರಾಗೇನೈತಿ? ನಿನ್ಗಿರೋ ಬುದ್ಧಿ ಮಂದಿಗಿಲ್ಲ ನೋಡ. ಇದೇ ಊರಾಗ ಅವ್ರ 1000 ರೂಪಾಯಿ ಕೊಡಕ್ಕೆ ಇನ್ನು ಮುಂದೆ ನೋಡ್ತಾರ. ನೀನ್ ನೋಡ, ಮುಸ್ಲಿಮನಾಗಿತ್ಕೊಂಡು 5000 ರೂಪಾಯಿ ರೊಕ್ಕ ಕೊಡ್ತೀನಿ ಗಣಪತಿ ತರಕಂತಿ. ಭಕ್ತಿ ಅಷ್ಟು ಭಕ್ತಿ ಇದ್ರ ಸಾಕು.
ರೊಕ್ಕ ಕೊಡ್ದಾರ ಹತ್ರ ನಿಂದೇನ ಮಾತೈತಿ ಸಲೀಮಣ್ಣ, ಬಾ. ಅವ್ರೇನ್ ಕೊಡಕ್ಕಿಲ್ಲ, ಮಂದಿದೇನ್ ಮಾತು ಕೇಳ್ತಿ? ನಾವು ಕರ್ಸಿರೋದು, ನಾವು ಗಣಪತಿ ಕೂರ್ಸೋದು, ಅವನೇನ್ ಕೊಡ್ತಿಲ್ಲ. ಮಾಮ ಅಂತ ಹೇಳ್ಕೊಳಕ ನಾಚ್ಕಾಗ್ತಾವ. ಇನ್ನೊಬ್ಳನ್ನ ಇಟ್ಕೊಂಡು ನಮ್ ಜಯ ಮತ್ತನ ಬಿಟ್ಟಿರೋ ಅವನೇನ್ ಮಾತಾಡ್ತಿ? ಬಾ ಮಾಮ, ನಿನ್ನನ್ನೇ ಮಾಮ ಅಂತೀನಿ ನಾನು ಸಲೀಮಣ್ಣ, ಇನ್ನಾಗ ನೀನೇ ನನ್ಗ್ ಮಾಮ, ಬಾ.
ನಿಮ್ದಕ್ಕೆ ಎಲ್ಲ ಇಷ್ಟಕ್ಕೆ ಭರವಸೆ ಕೊಡ್ತಾ ಇದ್ದೀರಾ ಅಂದ್ರೆ ಯಾರ್ದಕ್ಕೆ ಏನಾದ್ರೂ ಮಾತಾಡ್ಕೊಳ್ಳಿ, ನಮ್ದಕ್ಕೆ ತಲೆಗೆ ಹಚ್ಕೊಳ್ಳಲ್ಲ, ನಮ್ದಕ್ಕೆ ಬಿಟ್ಟೇ ಬಿಡ್ತೀವಿ. ಏನ್ಲೇ ಬಿಡೋದು? ಊರ್ ಮಂದಿ ಎಲ್ಲ ಮಾತಾಡ್ತಾವ್ರೆ ಅನ್ಬಿಟ್ಟು ಪರವಾಗವ್ರೆ ಅನ್ಬಿಟ್ಟು ನಾಟಕ ಮಾಡ್ಬೇಡ. ನಿನ್ ಬಣ್ಣ ಇವತ್ತೆಲ್ಲ ನಾಳೆ ಬಂಡವಾಳ ಬೈಲ್ ಆಗೇ ಆಗುತ್ತೆ. ನೀನ್ ಯಾವತ್ತಿದ್ರು ಎಸಿ ಒಂಥರ ಮುಸ್ಲಿಮ್ಸ್ ನೀನು, ನೀನ್ ಬರ್ಬೇಕು ಕುಡ್ದು ನಮ್ಗೆ ಹಬ್ಬಗೊಳಗ. ನಿಮ್ದಕ್ಕೆ ಏನು ರೆಡ್ಡಿಗೆ ಹಣ, ನಿಮ್ದಕ್ಕೆ ರೊಕ್ಕಕ್ಕೆ ಕೊಡಕ್ಕೆ ಆಗದೆ ಇದ್ರು ನಿಮ್ದಕ್ಕೆ ಅದೇನೋ ಅಂತಾರಲ್ಲ, ಆ ಕೈಲಾಗದೆ ಇರೋರು ಕಿಸ್ಕೊಂಡ್ ಬಂದ್ರು ಅಂತ ಹೇಳಿ ನಿಮ್ದಕ್ಕೆ ಈ ತರ ಮಾತಾಡಕ್ಕೆ ಹೋಗ್ಬೇಡಿ. ನಮ್ದಕ್ಕೆ ಎಲ್ಲಾರು ಚೆನ್ನಾಗೇ ಇದ್ದಾರೆ, ನಮ್ದಕ್ಕೆ ಅವ್ರದಕ್ಕೆ ನಾವು ಚೆನ್ನಾಗೇ ಇರ್ತೀವಿ. ನಿಮ್ದಕ್ಕೆ ಬಂದು ಪೂಜೆಗೆ ಮಾಡ್ಸೋದಿದ್ರೆ ಮಾಡ್ಸಿ, ಇಲ್ಲ ಅಂದ್ರೆ ಹೋಗ್ತಾ ಇರಿ. ಅವ್ರದಕ್ಕೆ ಏನೋ ನಮ್ದಕ್ಕೆ ಪ್ರೀತಿ ಮ್ಯಾಗೆ ಕರ್ದಾರ, ನಾವು ಹೋಗ್ತಾ ಇದ್ದೀವಿ. ನಮ್ದಕ್ಕೆ ಗಣಪಗೆ ಪೂಜೆ ಮಾಡ್ತೀವಿ. ನಮ್ದಕ್ಕೆ ಏನು ಗಣಪತಿಗೆ ಪೂಜೆ ಮಾಡಲ್ಲ ಅಂತ ಹೇಳಿಲ್ಲ. ನಮ್ದಕ್ಕೆ ಅವ್ರದಕ್ಕೆ ಎಲ್ಲ ಒಂದೇ ಅಂತ ಹೇಳಿ ನಾವು ಕರ್ನಾಟಕದವರಾಗಿ ಇಟ್ಕೊಂಡು ಕನ್ನಡಗೆ ಮಾತಾಡ್ಕೊಂಡು ಕನ್ನಡ ದೇವ್ರಿಗೆ ನಾವು ಯಾವತ್ತೂ ದ್ರೋಹ ಬಗೆಯೋದಿಲ್ಲ. ನಮ್ದಕ್ಕೆ ಗಣಪತಿ ಕೂರಿಸ್ತೀವಿ. ಚಿಕ್ಕೆರೆಲ್ಲದ್ದ ದೊಡ್ಡ ಕೆರೆಲ್ ಬಿದ್ದ ಗಣಪತಿ ಕಿ ಜೈ, ಶ್ರೀ ಶ್ರೀ ಗಣಪತಿ ಕಿ ಜೈ. ನಿಮ್ದಕ್ಕೆ ಬನ್ನಿ, ನಿಮ್ದಕ್ಕೆ ಬನ್ನಿ. ನಿಮ್ಗಳ ಜೊತೆ ನಂದೇನೈತಿ ಮಾತು? ರೊಕ್ಕ ಕೊಡ್ತಾನೆ ಅಂತ ಏನ್ ಬೇಸ್ ಮಾತಾಡಕತ್ತೀರೇನೋ, ಆಮೇಲೆ ಸರಿಯಾಗಿ ಅನ್ಸ್ಕೊಂಬರ್ತೀವಿ ಹೋಗಲೇ ತಿಕ್ಕಡ. ನೋಡ್ಲ ಸಲೀಮಾ, ಬೋದ್ ತಕ್ಷಣ ಹೆಂಗೋಯ್ತಾನ, ರೊಕ್ಕ ಕೊಡಕ್ಕಾಗಕ್ಕಿಲ್ಲ, ಬಂದ್ ಮಾತ್ ಮಾತ್ರ ಕಿಸ್ ಕಿಸಿತಾನ. ಸರಿ ಬಾ ಓಮ. ಗಣಪತಿ ತರ ಕೇಳಾರ, ನಮ್ ಸಿಂಗರಿ ಅಮ್ಮನ ಬಂದಾಳ ಮನ್ಯಾಗ, ಎಲ್ಲಾರು ಒಟ್ಕ ಪೂಜೆ ಮಾಡುಮಂತ. ಈ ಹುಡುಗರೇನೋ ರಂಗೋಲಿ ಸ್ಪರ್ಧಿ ಎಲ್ಲ ಇಡ್ಬೇಕಂತಾರ. ಒಂದಿನ ಹಾಡು, ಒಂದಿನ ರಂಗೋಲಿ ಸ್ಪರ್ಧಿ, ಒಂದಿನ ಡ್ಯಾನ್ಸು ಎಲ್ಲ ಮಾಡ್ಬೇಕಂತವ್ರ. ನಡಿ ನಡಿ.
ಸಲೀಮಣ್ಣ, ನಿಮ್ದಕ್ಕೆ ಏನು ಈ ತರ ಮಾತಾಡ್ಬಿಟ್ರಿ? ಹೇ, ನಮ್ದಕ್ಕೆ ತುಂಬಾ ಗಿತ್ತಾರ್ಗೆ ಆಗ್ಬಿಡ್ತು.
ನಿಮ್ದಕ್ಕೆ ನಮ್ ತರ ಮಾತಾಡಕ್ಕೆ ಬರಲ್ಲ, ನಡೀರಿ. ಹಾ, ನಿಮ್ದಕ್ಕೆ ಹೆಸರು ಮರ್ತೇ ಹೋಗುತ್ತೆ ನೋಡಿ. ಪುರ್ಸಿ ಅವ್ರದೇ, ನಿಮ್ದಕ್ಕೆ ನಮ್ ತರ ಮಾತಾಡಕ್ಕೆ ಬರಲ್ಲ, ನಡೀರಿ ನಡೀರಿ.
ಸರಿ ಬರೋಣ, ರೊಕ್ಕ ಈಗ ಗಣಪತಿ ತರಬೇಕು ನಡೀರಿ. ನಮ್ಗಂತೂ ಪರಿಸರ ಪ್ರೇಮಿ ಗಣಪತಿನ ಇಡೋದು ನಾವು. ನಾವು ಎಂತಿಂತ ಗಣಪತಿ ಇಡಕ್ಕಿಲ್ಲ, ಪರಿಸರ ಪ್ರೇಮಿ ಗಣಪತಿನ ಇಡೋದು. ನಮ್ ಸ್ಕೂಲಾಗ ನಮ್ ಸರ್ ಹೇಳ್ಕೊಟ್ಟಾರ, ನಾವು ಪರಿಸರ ಪ್ರೇಮಿ ಗಣಪತಿನ ಇಡೋದು. ಬರ್ರಿ ಬರ್ರಿ.
ಹ್ಞೂ ಬರಲ್ಲ, ಟೈಮ್ ಆಗ್ಬಿಡುತ್ತಾ, ಬರ್ರಿ ಬರ್ರಿ.
ಅಲ್ಲಿ ನೋಡು ತಾತ, ಎಷ್ಟು ಉದ್ದ ಐತಿ ಗಣಪತಿ. ಅಪ್ಪೋ, ಇಂಥ ಗಣಪತಿನೂ ಇಡ್ತಾರ ತಾತ.
ನಮ್ದಕ್ಕೆ ಊರ್ಗೆ ತುಂಬಾಗೆ ಚಿಕ್ಕದು ಇದೆ. ಇಷ್ಟು ಗಣಪತಿದು ತಗೊಂಡೋಗಿ ಎಲ್ಗೆ ಹಿಡೋದು? ಆಮ್ಯಾಗೆ ವೈರುಗಳೆಲ್ಲ ತಗ್ಲಾಕೊಂಡು ಆಮ್ಯಾಗೆ ಗಣಪತಿಗೆ ಮುರಿದು ಹೋಗುತ್ತೆ. ವಿಘ್ನ ವಿನಾಯಕನ ವಿನಾಯಕ ಅಂದ್ರೆ ಮುರಿದು ತಗೊಂಡು ಹೋಗ್ಬಾರ್ದು. ಅದಕ್ಕೆ ಚಿಕ್ಕದು ನೋಡೋಣ ಬನ್ನಿ. ಹೌದು ಕಲ ಸಲೀಮ, ನೀನು ಹೇಳಕತ್ತಿರೋದು ದಿಟ ಐತಿ ನೋಡ. ಇಷ್ಟು ದೊಡ್ಡ ಗಣಪತಿ ನಮ್ಮ ಊರು ಬೇಡ. ನಾವು ಪರಿಸರ ಪ್ರೇಮಿ ಗಣಪತಿ ಇಡ್ಬೇಕು ಅನ್ಕೊಂಡಿವಿ. ಬರೀ ಡೆಕೋರೇಟಿವ್ ಅಂತ ಕಣ್ಣೊಂದಕ್ಕ ಇದೊಂದಕ್ಕ ಬಣ್ಣ ಹಚ್ಚಿರ್ತಾರಲ್ಲ, ಅಷ್ಟು ಮಾತ್ರ ತಕಮ. ಇನ್ನೆಲ್ಲ ಬರೀ ಮುನ್ನೊಂದು ತಕಮ, ನಮ್ಗೆ ಬ್ಯಾಡ ಅಂತ ಬಣ್ಣ ನೋಡ್ದಿರವು. ಹೌದು ಅಣ್ಣ, ಇದಕ್ಕೆ ಹುಡುಗರ್ಗೆ ತುಂಬಾಗೆ ಹೇಳಿ ಕೊಟ್ಟಿದ್ದಾರೆ ಅವ್ರದಕ್ಕೆ ಸ್ಕೂಲ್ ಮಾಸ್ಟ್ರು. ಬನ್ನಿ ಬನ್ನಿ, ಬೇರೆದು ಗಣಪನ ನೋಡೋಣ.
ಇಲ್ಲಿ ನೋಡ್ಲ ತಿಪ್ಪೇಸ, ಎಷ್ಟು ಗಣಪತಿ ಅವ, ಚಂದ ಚೆನ್ನಾಗಿರವು.
ಒಂದೊಂದು ಒಂದೊಂದು ಮುತ್ಕಂಡಂಗ್ ಕಾಣ್ತಾವ ಗಣಪತಿಗಳು, ಎಷ್ಟು ಚಂದ ಕಾಣಕತ್ತಾವಲ್ಲ. ಅಯ್ಯೋ ಸಲೀಮು, ಹೆಂಗೋ ಇದು ಹೆಂಗ ಗೊತ್ತಿತ್ತು ನಿಂಗ ದಾರಿ? ನಾನು ಈ ಕಡೆ ಬಂದೇ ಇದ್ದಿಲ್ಲಲ್ಲ ಒಂದ್ಸರ್ವಾ. ಅಯ್ಯೋ ಅಣ್ಣ, ನಮ್ದಕ್ಕೆ ಏರಿಯಾಗ ಗಣಪತಿಗೆ ಕೂರ್ಸಿದ್ರೆ ನಮ್ದಕ್ಕೆ ಕರ್ಕೊಂಬಂದು ತಕೋತಾ ಇದ್ರು. ಅವ್ರದಕ್ಕೆ ಎಲ್ಲಾರ್ಗು ಹೇಳ್ತಾ ಇದ್ದೆ ಇಷ್ಟದ್ದು ಗಣಪತಿ ಇದೆ ಅಂತ ಹೇಳಿ. ನಮ್ದಕ್ಕೆ ತುಂಬಾಗೆ ಪ್ಯಾರ್ಗೆ ಇತ್ತು, ಅದಕ್ಕೆ ಕರ್ಕೊಂಬಂದು ನಮ್ದಕ್ಕೆ ಪೂಜೆಗೆ ಅಂದ್ರೆ ಬಾಳ್ಗೆ ಇಷ್ಟಪಡ್ತೀವಿ ನಾವು. ಅಲ್ಲಾಗೆ ನಂಬುದ್ರು ಆದ್ರೆ ಹಿಂದೂ ಧರ್ಮದು ನಾವು ಯಾವುದಕ್ಕೆ ಬಿಟ್ಟು ಕೊಡಲ್ಲ. ನಮ್ದಕ್ಕೆ ಆಂಜನೇಯಗೆ ನಮ್ದಕ್ಕೆ ಗಣಪತಿಗೆ ತುಂಬಾಗೆ ಪ್ಯಾರ್ಗೆ ಮಾಡ್ತೀವಿ, ನಮ್ದಕ್ಕೆ ಕೈಯ ಮುಗಿತೀವಿ ನಾವೂನುವೆ. ದೇವ್ರು ಅಂದ್ರೆ ಎಲ್ಲಾರ್ಗೂ ಒಂದೇ ಅಣ್ಣ, ನಮ್ದಕ್ಕೆ ಬೇರೆ ರಕ್ತ ನಿಮ್ದಕ್ಕೆ ಬೇರೆ ರಕ್ತ ಇರಲ್ಲಲ್ಲ, ಎಲ್ಲಾರ್ದು ಒಂದೇ ತಾನೇ, ಎಲ್ಲಾರು ಒಂದೇ ತರ ಇರ್ತೀವಲ್ಲ. ಅದಕ್ಕೆ ಗಣಪಗೆ ಅಂದ್ರೆ ನಮ್ದಕ್ಕೆ ತುಂಬಾಗೆ ಪ್ಯಾರ್ಗೆ ಐತಿ. ಬೇರೆ ಬೇರೆ ಗಣಪಗೂ ನೋಡಕ ಹೋಗೋಣ ಬನ್ನಿ.
ಅಣೋ ಅಣೋ, ಬಾಯ್ ಚಂದವ ಕಣೋ, ಒಂದೊಂದು ಒಂದೊಂದು ಮುತ್ತಿದ್ದಂಗವ ಗಣಪತಿ. ಬೇಸವೆ ನೋಡ್ರಿ. ಲೋ ತಿಪ್ಪೇಸ ತಿಪ್ಪೇಸ, ಇದ್ ನೋಡ್ತಾ ಇದ್ರೆ ಸುತ್ತ ಗಣಪತಿಗಳ ಯಾವ್ದು ನೆನಪೈತೈತಿ ಗೊತ್ತಾ? ಯಾರಲ್ಲಿ ಪಾಂಚಾಲಿಯನ್ನು ಕರೆತನ್ನಿ.
ಪಾಂಚಾಲಿ ಬರ್ಲಿಲ್ಲ, ಸುಂದರಾಗೆ ಬಂದ್ಬಿಟ್ಟ.
ಮಮ ಮಮ ಹಂಗೆ ಅಲ್ಲ, ಅದೇ ಮಹಾಭಾರತದಾಗ ಯಾರಲ್ಲಿ ಪಾಂಚಾಲಿಯನ್ನು ಕರೆತನ್ನಿ ಅನ್ನಂಗ ಸುತ್ತ ಒಂದೊಂದು ಹಾಕಿ ನಿಲ್ಸ್ಬಿಟ್ಟಾರ. ಇಲ್ಲಿ ನೋಡು ಜಾಗ ಹೆಂಗ್ ಬಿಟ್ಟಾರ. ಏಯ್ ಚೆನ್ನಾಗೈತಿ ಕಣ ಇದು.
ಹ್ಞೂ ಕಣ್ಲಿ, ಚಂದವ ನೋಡ, ಇಷ್ಟು ದೊಡ್ಡಕವ ಗಣಪತಿ. ಅಪ್ಪೋ ಬೇಸವ್ಲೇ. ನಡಿ ನಡಿ, ನೀನು ಇಂಥವೆಲ್ಲ ನಮ್ಮ ಊರಾಗ ಬೇಡ. ಯಾಕಂದ್ರ ಲೈಟ್ಗಳು ಕೆಳಕ್ ಎಳ್ದಿರ್ತಾರ, ಮ್ಯಾಗ ಅವ್ರು ಓಡಾಡಕ್ ಆಗಕ್ಕಿಲ್ಲ, ಗಣಪತಿ ಇದಾಗ್ಬಿಡ್ತಾವ. ಬೇಡ, ನಾವು ಚಿಕ್ಕದ ತಕೊಂಡಮ್ಮ ನಡೀರಿ.
ಹ್ಞೂ ಮಮಾಯ್, ಗಣಪತಿಯ ಮುರ್ಕೊಂಡ್ ತಕೊಂಡ್ ಹೋಗ್ಬಾರ್ದು ಅಂದ್ರ ಅವ್ರವ್ರು ಅವ್ರು ರೊಕ್ಕದ ಮ್ಯಾಗ ತಕೊಂಡಿರ್ತಾರ. ಅವರೆಲ್ಲ ಇದಾಕೊಂಡು ಏಣೆ ಇದು ಕೆಳಗಡೆ ಗ್ರಿಪ್ ಹಿಡ್ಕೊಂಡು ತಕೊಂಡ್ ಹೋಗ್ತಾರ. ಒಂದೊಂದ್ಸರಿ ಎಲ್ಲೆಲ್ಲ ಮುರಿದೋಗಿರ್ತಾವ ಅಂತ ಕೇಳಿ ನಿಮ್ಮಮ್ಮೋಯ್. ಬೇಡ, ನಮ್ ಈ ಸರಿ ಗಣಪತಿನ ಬೇಸ್ ಕೂರ್ಸಮ್ಮ, ಮುರಿಸೋದ್ ಬೇಡ. ಆಮೇಲೆ ಮುಕ್ಕಣ ಆಗ್ಬಿಡ್ತಾನ, ಬೇಡ, ಮುರಿಬಾರ್ದು ಗಣಪತಿಗಳು.
ಹ್ಞೂ ಕಣ್ಲೆ, ನಡಿ ನಡಿ. ಅಬ್ಬ ಅಬ್ಬ ಅಬ್ಬ, ಏನ್ ಗಣಪತಿ ಇಲ್ಲ ಇದು, ಎಷ್ಟು ಉದ್ದಾವಲ್ಲ ಮೂರುವೇ.
ಹ್ಞೂ ಮಮ್ಮೋಯ್, ಎಷ್ಟೆಷ್ಟು ಉದ್ದಾವೆ ನೋಡ.
ನೋಡಕ ಎರಡು ಕಣ್ ಸಾಲಕ್ಕಿಲ್ಲ ನೋಡು. ಹ್ಞೂ ಸರಿ ನಡೀರಿ, ನಮ್ ಗಣಪತಿ ತಂದು ಆಟೋ ತಂದು ಕೂರ್ಸ್ಕೊಂಡು ಅಮ್ಮ ಮಣ್ಣನ್ ಗಣಪತಿ ನೋಡ್ ಬಂದಿವಲ್ಲ.
ಹ್ಞೂ ಕಣ್ಲೆ, ಅಲ್ಲಿ ನೋಡಿದ್ವಲ್ಲ ಮಣ್ಣನ್ ಗಣಪತಿ, ಅದಾಗಿರ್ಲಿ ಬೇಡ ಇಂಥವೆಲ್ಲ ಬಣ್ಣದವು ಸರಿಯೇನಾ? ಹ್ಞೂ ಬೇಸು. ನಮ್ಮ ಕಾವಲಿಯಾಗ ಆಕ್ಳ ಪಕ್ಳ ನೀರು ಕುಡಿತಿರ್ತಾವ, ಆಕ್ಳಗಳು ಕುರಿಗಳು ಆಡುಗಳು ಮೇಕೆಗಳು ಎಲ್ಲ ನೀರು ಕುಡಿತಿರ್ತಾವ, ಹಾಕಕ್ಕಿಲ್ಲ ಬೇಡ ನಡಿ.
ಹ್ಞೂ ಸರಿ ಮಾಮಾಯಿ, ನೀ ಹೇಳ್ದಂಗ ಅಲ್ಲಿ ಗೌರಿ ಗಣಪತಿ ಎರಡುವ ಅದೇ ಇರ್ಲಿ, ಮಣ್ಣಂದ ಬೇಸೈತಿ ನಮ್ಮೂರಾಗ ಅದೇ ಸಾಕು.
ಹ್ಞೂ ಸರಿ ಸರಿ ನಡೀರಿ, ಟೆಂಪೋ ತಕೊಂಬರ್ತೀನಿ, ಹೋಮ ನಡೀರಿ. ಏ ಗಣಪತಿ ತಂದು ಕೂರ್ಸುರಲ್ಲ, ಕೂತ್ಕರಲ್ಲ ನೀವು, ಈ ಗಾಡಿ ತಂದೀನಿ.
ಹ್ಞೂ ಸರಿ ಸರಿ ಮಾಮಾಯಿ ಆಯ್ತು, ಇದೇ ಗಾಡಿ ಬೇಸೈತಿ, ಇದ್ರಾಗ ತಕೊಂಡೋಮ ನಡಿ ನಡಿ.
ಕುತ್ಕೊಂಡ್ರೇನ್ರ, ನಡೀರಿ ನಡೀರಿ ಹೋಮ. ನಿನ್ ಪರಿಸರ ಪ್ರೇಮಿ ಗಣಪತಿ ಭಾಳ ಚಂದ ಐತಿ ಕಲೋ ತಿಪ್ಪೇಸ ಲೇ ಪುರ್ಸಿ, ಚೆನ್ನಾಗಿ ತಕಂದಿರಿ ಬಿಡ್ರಿ, ಸೆಲೆಕ್ಟ್ ಚೆನ್ನಾಗಿ ಮಾಡಿರಿ, ಭಾಳ ಬಣ್ಣ ಇರೋದು ತಕಂದಿಲ್ಲ.
ಮಾಮಾಯಿ ಬಾಳ ಇರೋದು ಬಣ್ಣ ಹೊಡಿಬೇಕಿರೋದು ತಕೊಂಬಾರ್ದು, ಅದಕ್ಕೆ ಪರಿಸರ ಪ್ರೇಮಿ ಗಣಪತಿನ ಇರ್ಲಿ ಅಂತೇಳಿ ಬರೀ ಸಾಲ್ಗ ಇದಕ್ ಮಾತ್ರ ಬಣ್ಣ ಹೊಡೆದಿರ್ತಾರಲ್ಲ, ಬಾಳ ಪೇಂಟ್ ಹೊಡೆದಿಲ್ವಲ್ಲ ಅಂತ ತಕೊಂಡಿವಿ, ಚಂದ ಐತಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತು ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ, ಗೌರಿ ಹಬ್ಬ ಇರೋದ್ರಿಂದ ನಾವ್ ಇವತ್ತ ಪೂಜೆ ಇಡ್ತೀವಿ. ಗೌರಿ ಗಣಪತಿ ಎರಡನ್ನೂ ತಗೊಂಡ್ ಹೋಗ್ತೀವಿ. ಇಟ್ಟು ಇವತ್ತು ಮುಖಕ್ಕ ಬಟ್ಟೆ ಕೌಚಿ ಇಟ್ಟಿರ್ತೀವಿ, ನಾಳೆ ತೆಗೆದು ಪೂಜೆ ಮಾಡ್ತೀವ್ರಿ. ನಿಮ್ಮೂರಾಗ ಹೆಂಗ್ ಮಾಡ್ತೀರಿ ಕಮೆಂಟ್ ಮಾಡಿ. ಹಾಯ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಹಾಯ್ ವೀಕ್ಷಕರೇ, ಎಲ್ಲರೂ ನಮ್ಮೂರಾಗ ಗಣಪತಿ ತಗೊಂಡು ಹೋಗ್ತಾ ಇದ್ದೀವಿ. ನಿಮ್ಮೂರಲ್ಲಿ ಯಾವ ಯಾವ ಥರ ಗಣಪತಿ ತಗೊಂಡೀರಾ ಆ ಬಯೋದಲ್ಲಿ ಹಾಕಿ ನೋಡ್ತೀವಿ. ಎಲ್ಲರೂ ಕಮೆಂಟ್ ಮಾಡಿ, ಪರಿಸರ ಪ್ರೇಮಿ ತಗೊಂಡಿದ್ದೀರಾ ಇಲ್ಲ ಬಣ್ಣ ಬಣ್ಣದ ರಂಗನ್ ತಗೊಂಡಿದ್ದೀರಾ, ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತೆ ನಮ್ಮ ಗಾದಿಗ್ನೂರ್ಗ ಹಬ್ಬಕ್ಕೆ ಬಂದ್ಬಿಡ್ರಿ ಎಲ್ಲರೂ ಗೌರಿ ಗಣೇಶ ಹಬ್ಬಕ್ಕೆ. ನಾಳೆ ಎಲ್ಲರಿಗೂ ಅನ್ನಪ್ರಸಾದ ಇಟ್ಟಿರ್ತೀವಿ, ಪ್ರತಿಯೊಬ್ಬರು ಬರ್ಬೇಕಂತೇಳಿ ಕೋರಿಕೊಳ್ಳುತ್ತಿದ್ದೇವೆ. ಗಣಪತಿ ಮಹಾರಾಜ್ ಕೆ ಜೈ.
ಜೈ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.